ಇವತ್ತು ಕರ್ನಾಟಕ ರಾಜಕಾರಣ ಒಂದು ರೀತಿ ಅಸಹ್ಯ ಬರೋ ರೀತಿಯಲ್ಲಿ ಇದೆ. ಎಲ್ಲ ರಾಜಕೀಯ ಪಕ್ಷದಲ್ಲೂ ಕೂಡ ನೇರ ಗುಂಪುಗಾರಿಕೆ ಕಾಣ್ತಾ ಇದೆ. ಜನ ಈ ರೀತಿ ರಾಜಕೀಯ ಪಕ್ಷಗಳ ಬಗ್ಗೆ ಇಷ್ಟು ಬಹಿರಂಗವಾಗಿ ಬಡದಾಟ ಮಾಡ್ತಾ ಇದ್ದದ್ದು ಎಂದೆಂದೆಂದೆಂದು ರಾಜ್ಯ ಜನ ಕಂಡಿರಲಿಲ್ಲ. ಅದು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ನವ್ರು ಇರ್ಬೋದು. ಇದಕ್ಕೆ ಜನವೇ ತೀರ್ಮಾನ ಮಾಡಬೇಕು. ಯಾಕಂತಂದ್ರೆ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ನಾವು ಎಷ್ಟೇ ನಾವು ಬಡ್ದಾಡಿದ್ರು ಕೂಡ ಚುನಾವಣೆ ಸಂದರ್ಭ ನಾವು ಒಂದಾಗ್ತೀವಿ. ನೋಡಿ, ಲೋಕಸಭೆಯಲ್ಲಿ ಇಪ್ಪತ್ತೈದು ಬಿ ಜೆ ಪಿ ಸೀಟ್ ಇತ್ತು, ಹದಿನೇಳಕ್ಕೆ ಇಳಿಸಿದ್ದೀವಿ. ಮೊನ್ನೆ ನಡೆದಂತಹ ಮೂರು ಅಸೆಂಬ್ಲಿ ಚುನಾವಣೆಗಳಲ್ಲಿ ನಾವು ಗೆದ್ದಿದ್ದೀವಿ, ನಮ್ಮ ಜೊತೆಗಿದ್ದಾರೆ ಜನ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಈ ಕಾಂಗ್ರೆಸ್ ಪೂರ ಭ್ರಷ್ಟಾಚಾರದಲ್ಲಿ ತೊಡಗೋಗಿದೆ. ಅದು ಮೂಡ ಹಗರಣ ಇರ್ಬೋದು, ಅಥವಾ ಸರದಿ ಕೊಲೆಗಳಿರ್ಬೋದು, ದರ ಏರಿಸಿರೋದಿರ್ಬೋದು. ಹಾಗಾಗಿ ಯಾವ ಕಾರಣಕ್ಕೂ ಕೂಡ ಈ ಕಾಂಗ್ರೆಸ್ಸು ರಾಜ್ಯದಲ್ಲಿ ಮತ್ತೆ ಬರಲ್ಲ ಅನ್ನೋಂಥ ಮಾತನ್ನ ಬಿ ಜೆ ಪಿ ಹೇಳ್ತಾ ಇದೆ. ಜೆ ಡಿ ಎಸ್ ನೀವು ನೋಡ್ತಾ ಇದ್ದೀರಿ, ಜಿ ಟಿ ದೇವೇಗೌಡರು, ಕುಮಾರಸ್ವಾಮಿ, ಅದನ್ನ ನಡೀತಾನೇ ಇದೆ ನಮ್ಮ ಮಾಮೂಲಿ ಅನ್ನೋಂಥ ಮಾತು ಅವರೇ ಹೇಳ್ತಾ ಇದ್ದಾರೆ.